ಯಾಕ ತಂಗಿ ಸುಮ್ಮನೆ ಕುಂತಿಯಲ್ಲ ಒಬ್ಬೇಕೆ, ಏನಾತ? ಯಾಕ ಬಹಳ ಬ್ಯಾಸರಾಗೈತಿ ಮಕ್ಕದಾಗ?
ಇಲ್ಲವ ಯಾಕ, ಹಂಗೇನಿಲ್ವಾ, ಸುಮ್ಮನೆ ಕುಂತಿದ್ದೆ. ಇದು ಒಂದು ಮಳಿ ಒಂದು ಬಿಡವಲ್ದಲ್ಲ, ಸುಮ್ಮನೆ ತುತು ತುತು ತು ಅನ್ನತ್ತ. ಏನು ಬಂದಿದ್ದಾರಲ್ಲ ಬಿಟ್ಟಿದ್ದಾರಲ್ಲ, ಥಂಡಿನೂ ಭಾಳ ಇತ್ತ, ಅದಕ್ಕೆ ಕುಂತಿದ್ದೆ. ಬಾ ಬೇ ಅಕ್ಕ, ಮ್ಯಾಗ ಹತ್ತಿ ಬಾ. ಹ್ಞೂನವ, ಬಂತಡಿ, ಕುಂದ್ರಿ ಬೇ. ಮಾಸ್ತರನ್ ಮನಿ ಇದ? ಹಾ ಇದ, ಭಾಳ ಕಂಬದ್ದು ದೊಡ್ಡ ಮನಿ ಇದ. ಆಕಿ ಮನಿ, ಆಕಿ ಗಂಡನ ಮನಿ. ಇಲ್ಲ ಇದು ಇಬ್ರದರ, ಇದ್ರಾಗ ಯಾರು ಮಾಸ್ತರನ ಅಕ್ಕ ಗೊತ್ತಾಗವಲ್ದಲ್ಲ. ಅಕ್ಕನ ತಂಗಿನ ಅಂದವ. ಯಾವಕ್ಕೆರೆ ಯಾಕ ಇರ್ವಲ್ದಕ್ಕ, ಯಾರು ಇರ್ಬೋದು? ಚಸ್ಮಾ, ಆ ಚಸ್ಮಾ ಹಾಕ್ಕಂಡಾಕಿನ ಮಾಸ್ತರನ್ನ ಅಕ್ಕನ ತಂಗಿನ ಒಟ್ಟ. ಈಕೆ ಈಕೆ ಏನ ಮಾತು ಜೋರದವು, ಕೇಶಣ ಅಂತಡಿ. ಏನು ಮಾಡಿದ್ದೆ ಸುಮವಕ್ಕ ಅಡ್ಗಿನ?
ಇಷ್ಟು ದಿನ ಬ್ಯಾಸಿಗೆಗಾಲ ಅಡ್ಗೆ ಮನ್ಯಾಗ ಕುಂದ್ರಕ್ಕಿದ್ದಿಲ್ಲ, ಅದಕ್ಕೆ ಬಡ ಬಡ ಒಂದು ಏನಾರ ಮಾಡಿ ಬಂದ್ಬಿಡ್ತಿದ್ದೆ. ಅದಕ್ಕೆ ಇವತ್ತು ಚೌಳಿಕಾಯಿ ಪಲ್ಯ ಮಾಡಿ, ಮತ್ತು ರೊಟ್ಟಿ ಮಾಡಿ, ಆಮೇಲೆ ಮತ್ತು ನನ್ನ ಮಗ ಬಂದ, ಅವ ಒಂದಿಟ್ಟು ಏನಾರ ಮಾಡ್ಬೇ ಬಿಸಿ ಬಿಸಿದು ಅಂದ. ಅದಕ್ಕೆ ಹಿಟ್ಟಿನ ಸಾರು ಮಾಡಿದೆ, ಹಿಟ್ಟು ಬಿಟ್ಟು ಸಾರು ಮಾಡೀನಿ ಟಮಾಟೆ ಹಣ್ಣಿಂದು. ಆತ, ಇನ್ನೇನಿಲ್ಲ ನೋಡು, ಅನ್ನ ಮಾಡಿದ್ದೆ ಒಂದಿಟ್ಟು, ಅದನ್ನ ಉಂಡು ಅವನು ಹೋದ ಆ ಕೆಲ್ಸಕ್ಕೆ.
ಚೌಳಿಕಾಯ ನಂಗೂ ಭಾಳ ಇಷ್ಟ ಬೇ ಚೌಳಿಕಾಯಿ ಅಂದ್ರೆ. ಇನ್ನೊಂದ್ಸರಿ ಏನ್ರ ಸಂತಿಗೆ ಹೋದೆ ಅಂದ್ರೆ ನಂಗೊಂದು ಪಾವು ಕೆಜಿ ತಾಂಬಾರ.
ಇಲ್ಲ ತಂಗಿ, ಸಂತೆನೂ ಅಲ್ಲವು, ನಮ್ಮ ಹೊಲ್ದಾನು.
ಹೌದನ? ಇನ್ನೊಮ್ಮೆ ಏನ್ರ ತೊಗೊಂಬಂದ್ರೆ ನನಗೊಂದು ಇಸ್ಕೊಡ್ವೆ. ನಂಗೂ ಭಾಳ ಅಂದ್ರೆ ಚೌಳಿಕಾಯಿ ಅಂದ್ರೆ ಭಾಳ ಇಷ್ಟ. ನಮ್ಮ ಮನೆಯವ್ರಿಗೆ ಹೇಳ್ತೀನಿ, ನಮ್ಮ ಮನೆಯವ್ರು ಒಟ್ಟ ತರುದ ಇಲ್ಲ. ಹಾಗಾಗಿ ಅವ್ರಿಗಿಷ್ಟ ಆಗೋದಿಲ್ಲ ಚೌಳಿಕಾಯಿ. ನಾನು ಒಬ್ಬಾಕಿ ಪೂರ್ತಕರ ತೊಗೊಂಬರ್ರಿ ಅಂದ್ರೆ ಎಲ್ಲಿ ರೊಕ್ಕ ಬಡ ತೊಗೊಂಬರನು, ಒಬ್ಬಾಕಿ ಪೂರ್ತಕ ಇಬ್ರು ತಿನ್ನಂತ ತರ್ತೀನಿ ಅಂತಾರ. ಅವರಿಗೆ ಬೆಂಡೆಕಾಯಿ ಇಷ್ಟ ಆಕ್ಕವ, ಸಂತಿಗೆ ಹೋದ್ರೆ ಬೆಂಡೆಕಾಯಿ ತರ್ತಾರ. ನನಗೆ ಚೌಳಿಕಾಯಿ ಇಷ್ಟ ಆಕ್ಕವು, ನಂಗೆ ಬೆಂಡೆಕಾಯಿ ಇಷ್ಟ ಆಗೋದಿಲ್ಲ. ಅವ್ರಿಗೆ ಚಟ್ನಿ ಮಾಡು ಬೆಂಡೆಕಾಯಿ, ಬೆಂಡೆಕಾಯ್ದು ಸಾರು ಮಾಡು, ಬೆಂಡೆಕಾಯಿ ಪಲ್ಯ ಮಾಡು, ಬೆಂಡೆಕಾಯ್ದು ಏನಾರ ಮಾಡು, ಭಾಳ ಅಂದ್ರೆ ಭಾಳ ಸೇರ್ತೈತೆ ಅವ್ರಿಗೆ. ಹೌದನವ? ಏನ ಭಾಳ ಯೋಚನೆ ಮಾಡಕತ್ತಿದ್ದಿ? ಆ ಏನು ಇನ್ನೇನು ಯೋಚನೆ ಮಾಡ್ಲಿ ಬಿಡ್ಬೇಕ. ಮೊನ್ನೆ ನಾನು ನನ್ನ ಗಂಡ ಹೋಗಿದ್ವಿ ಊರಿಗೆ. ನಮ್ಮ ಅತ್ತೆ ನಮ್ಮ ನಾದ್ನ್ಯಾರು ಎಲ್ಲರೂ ಹಂಗಿಸ್ಬಿಟ್ರು ನಮಗೆ. ನೀನಂತೂ ನಿನಗೆ ಯಾರು ಬೇಡ ಅನ್ನಂಗ ಹೋಗಿ ಅದಿದಿ, ಮಕ್ಕಳು ಮರಿನೂ ಬೇಡ ನಿನಗ, ಇನ್ನ ಆಕಿ ಜೊತೆಗೆ ಎಷ್ಟಂತ ಬಾಳೆ ಮಾಡ್ತಿದಿ, ಕಿಂಬಿಟ್ಟು ಬಾ, ಬ್ಯಾರೆ ಮದುವೆ ಮಾಡ್ಕೋ ಅಂತ ಅನ್ನಕತ್ತಾರ. ನಾ ನೋಡಿದ್ರ ಏನು ಮಾಡ್ಬೇಕು ಹೆಂಗ ಗೊತ್ತಾಗ್ವಲ್ದು. ನೋಡವ್ವ, ಒಬ್ಬೊಬ್ರಿಗೆ ಮಕ್ಕಳ ಪಾಲನ ದೇವರು ಭಾಳ ದೂರ ಇಟ್ಟಿರ್ತಾನ. ಮತ್ತು ನಮ್ದೆಲ್ಲ ಕರ್ಮ ಕಳೆದು ಮಕ್ಕಳ ಕೈಗೆ ಹತ್ಬೇಕಂದ್ರ ತಡ ಆಗತ್ತ. ತಲೆ ಕೆಡ್ಸ್ಕೊಬೇಡ. ನಿನ್ನ ಗಂಡ ನಿನ್ನಂಗದಾನಲ್ಲ, ಅದಕ್ಕರ ನೀನು ನಿನಗ ನಿನ್ನಂಗೆ ಇರೋದ ಒಂದು ದೊಡ್ಡದೊಂದು ಸಮಾಧಾನ. ಅದಕ್ಕಾರ ಸಮಾಧಾನ ಆಗಿರು. ನೋಡೋಣಂತ ಏನು ಮಾಡ್ಬೇಕನ್ನೋದು. ಊಟಾರ ಮಾಡಿಯೇ ಇಲ್ಲ? ಏನ್ ಹಂಗ ಯೋಚನೆ ಮಾಡ್ಕೊಂತ ಅಡುಗೆ ಮಾಡಿ ಹಾಗ ಕೂತೀಯ? ಇಲ್ಲ, ಉಂಡು ಬಂದು ಕುಂತ್ನ್ಯಾ, ಮಕ್ಕೊಳಕ್ ಹೋದೆ. ಇಂಥ ಪರಿ ಚಿಂತಿದ್ದಾಗ ನಿದ್ದೆ ಹ್ಯಾಂಗೆ ಬರ್ತೇಳು? ಅದ ಯೋಚನೆ ಮಾಡ್ಕೊಂತಾನೆ ಎದ್ದು ಬಂದು ಕುಂತೆ, ನೀ ಬಂದ್ ನೋಡು. ಏನಮ್ಮ ತಂಗಿ, ಇದು ಮಾಸ್ತರ್ ಅಕ್ಕಂದು ಮನಿ ಹೋದಿಲ್ಲ ಏನವ? ಹೌದ್ರಿ ಅಮ್ಮರ, ಬರ್ರಿ. ಇದಾರಿ ಮಾಸ್ತರ್ ಅಕ್ಕರ ಮನಿ, ಬರ್ರಿ, ಗಂಡ ಮನಿ ಇದಾರಿ. ನಾನ ರೀ ಮಾಸ್ತರ್ ಅಕ್ಕ. ಏನಾಗ್ಬೇಕಾಗಿತ್ರಿ ಅಮ್ಮರ? ಯಾರು ನೀವು? ನಮ್ ಬಂಧು ಬಳಗ ಅಂಕರು ಅಲ್ಲ ನೀವು. ನಾನು ನಿನ್ ಹಿತೈಷಿ ಅನ್ಕೋ, ನಿನಗೆ ಒಳ್ಳೇದು ಬಯಸಕ್ ಬಂದೀನಿ ಅನ್ಕೋ. ನಿಂದೇನು ಕಷ್ಟ ದುಗುಡ ಏನದವಲ್ಲ ಅವಕ್ಕೆಲ್ಲದಕ್ಕೂ ಒಂದು ಪರಿಹಾರ ಕೊಡಕ್ ಬಂದಿರಕಿ ಅನ್ಕ. ನಾನು ನೋಡವ ಯಜಮಾನ ಮನುಷ್ಯ ಅದೀನಿ, ಯಜಮಾನ ಮನುಷ್ಯದೀನಿ. ಹಂಗಾಗಿ ನಾ ಒಂಚೂರು ಏನು ಹೇಳ್ತೀನಿ ಅನ್ನೋದು ಕೇಳು. ನನ್ನ ತಲ್ಯಾಗ ಸುಮ್ಮನೆ ಬೆಳಗಾಗಿಲ್ಲವ ಕೂದ್ಲ ತಾಯಿ. ಆತ್ರಿ ಅಮ್ಮಾರ, ಇತ್ಲ ಕಡೆ ಬರ್ರಿ, ಇತ್ಲ ಕಡೆ ಬರ್ರಿ, ಕುಂದ್ರ ಬರ್ರಿ. ಅಲ್ಲಿ ಮಳಿ ಬರಕತ್ತಲ್ಲ, ನೀ ಸಿಡ್ದು ಗಿಡ್ದವು, ಇತ್ಲ ಕಡೆ ಬರ್ರಿ. ಹ್ಞೂ ವಾ, ಬಂದೆ ಬಂತಡ್ರಿ. ನೀವು ಯಾರಂತ ಗೊತ್ತಾಗ್ಲಿಲ್ರಿ ನನಗೂ. ಮೊದ್ಲಾಗಿಂದಾನು ನಾವು ಊರಾಗಿಲ್ಲಲ್ರಿ, ಹಾಗಾಗಿ ನನ್ನ ತವ್ರ ಮನೆ ಕಡೆಯವ್ರು ಯಾರು ನಂಗೆ ಅಷ್ಟು ಪರಿಚಯ ಇಲ್ರಿ, ಯಾರಂತ ಗೊತ್ತಾಗೋಲ್ರಿ ಖರೇನ. ನೋಡವ್ವ, ಭಾಳ ಯೋಚನೆ ಮಾಡಬೇಡ. ನಾನು ನಿಮ್ಮ ಸಂಬಂಧಿಗಳಲ್ಲ, ನಾನು ನಿನ್ನ ಹಿತೈಷಿ. ನಾನು ನಿನ್ನ ಸಂಬಂಧ ನಮ್ಮೂರಿಂದ ಇಲ್ಲಿವರೆಗೂ ಬಂದೀನಿವ. ಏನು ಅದು ಹುಡ್ಕ್ಯಂಡ್ ಹುಡ್ಕ್ಯಂಡ್ ಬಂದೀನಿ ನೋಡು. ನಾ ಬಂದಿರೋದು ಯಾಕಂತ ಹೇಳ್ಬಿಡ್ತೀನಿ ನಿನಗೆ. ಹೇಳ್ರಿ ಅಮ್ಮರ. ನೀವೀಗೇನು ನಿಮ್ಮ ಅಣ್ಣ ಆಗ್ಬೇಕ, ತಮ್ಮ ಆಗ್ಬೇಕವ, ಅವಂಗೇನು ಹೆಣ್ಣು ನೋಡಿರಲ್ಲ ನೀವು, ಆಕಿ ನನ್ನ ಮೊಮ್ಮಗಳು. ನನ್ನ ಮೊಮ್ಮಗಳಂತ ನಾನೇನು ಮುಚ್ಚಿಟ್ಕೊಳೋದಲ್ಲವ, ಸುಳ್ಳು ಹೇಳೋದಿಲ್ಲ ನಾನು. ನೋಡು, ಯಾವ್ದ ಕಾರಣಕ್ಕೂ ಅವಂಗ ನಿನ್ನ ತಮ್ಗ ಅಣ್ಣ ನೋಡವ, ಅವಂಗ ಯಾವ್ದ ಕಾರಣಕ್ಕೂ ಹೆಣ್ಣ ಆ ಹೆಣ್ಣ ತಗೋಬ್ಯಾಡ್ರಿ, ಅದನ್ನ ಹೇಳ್ಬೇಕಂತನ ಬಂದೀನಿ. ಇರಡಿಲ್ಲಿ ಅದಕ್ಕೂ ಏನು ಮಕ್ಕಳು ಮರಿಯಾಗಲ್ಲ, ಈಗ ನಿನ್ನಂಗನ ಅದು ಆಗ್ಬಿಡುತ್ತೆ ಆಮೇಲೆ. ಅಮ್ಮರ, ಏನ್ ಹೇಳಕತ್ತೀರಿ ನೀವು? ನನಗೆ ಮಕ್ಕಳಾಗಿಲ್ಲ ಅಂತ ಯಾರು ಹೇಳಿದ್ರು? ನಿಮ್ಮ ಸೊಸೆ ಹೇಳಿಲ್ಲ? ಅದು ಬಿಡ್ಬೆ, ಯಾರು ಹೇಳ್ಯಾರ ಅನ್ನೋದು ಏನು ಏನ್ ಮಾಡ್ತಿ ಹೇಳಿ ಅಂತ ತಗೊಂಡು. ಯಾರು ಹೇಳ್ಯಾರ ಅನ್ನೋದು ಬರೋದಿಲ್ಲಲ್ಲಿ, ಏನ್ ಹೇಳಕತ್ತಾರ ಅನ್ನೋದು ಬರ್ತಾ ಲಕ್ಷ ಕೊಟ್ಟು ಕೇಳು. ನನ್ನ ಮೊಮ್ಮಗಳಂತ ನಾನೇನು ಮುಚ್ಚಿಟ್ಕೊಳೋದಿಲ್ಲವ. ನನ್ನ ಮೊಮ್ಮಗಳು ಬರೋಬ್ಬರಿ ಇಲ್ಲ. ನಮ್ಮ ಊರಾಗ ಒಬ್ಬವ ಸಂತ್ಯ ಅಂತದನ, ಅವನ್ನ ಈಕಿ ಅದೇನ ಮಾಡ್ತಾರ, ಪ್ರೀತಿ ಮಾಡ್ತಿದ್ಲು, ಪಿರುತಿ ಪಿರುತಿ ಮಾಡ್ತಿದ್ಲು. ಅದಕ್ಕ ಇವ್ರಿಬ್ರದು ಅವ್ರವನ ಹೊಲಕ್ಕೆ ಹೋದಾಗ ಅವ್ರವನ ಕೈಯಾಗ ಸಿಕ್ಕಾಕೊಂಡ್ರಿ ಇಬ್ರು. ಸಿಕ್ಕಾಕೊಂಡ್ರಲ್ಲ ಅಂತಂದು ಒಂದಿಟ್ಟು ಬುದ್ಧಿ ಹೇಳಿ ಅದೆಲ್ಲ ಮಾಡಿ ಮತ್ತೆ ಬಿಟ್ರೆ ನಡೆಯೋದಿಲ್ಲ ಅಂತ ಹೇಳಿ, ನಿಮ್ಮ ಅಣ್ಣನ ನಿಮ್ಮ ತಮ್ಮನವ, ನನಗೆ ಖರೇನ ನೆನಪಿಲ್ರಿ, ಅದಕ್ಕೆ ಯೂಸ್ ಮಾಡಕತ್ತೀನಿ. ಅಣ್ಣ ಅಣ್ಣ ಅಂದಿದ್ನೋ ತಮ್ಮ ಅಂದಿದ್ನೋ, ಅಣ್ಣ ಅಂತೀನಿ, ನಿನ್ ಮ್ಯಾಗಿದ್ದ ಅಣ್ಣ ಅನ್ಕೊಂಬಿಡ್ರಿ.
ನಮ್ಮ ಅಣ್ಣ ಅಲ್ರಿ, ಹೇಳ್ರಿ. ಹಾ, ಅವ ಎಲ್ಲೇ ನೋಡ್ಯಾನ ಈಕಿನ, ನೋಡಿ ಒಂದಿಟ್ಟು ತೆಳ್ಳಗ ಬೆಳ್ಳಗದಾಳ ಮನಸ್ ಮಾಡ್ಯಾನ. ಆದ್ರ ಇಲ್ಲಡಿಲ್ಲಿ ಗುಣ ಬರೋಬ್ಬರಿ ಇಲ್ಲವಾ, ಗುಣ ಬರೋಬ್ಬರಿ ಇಲ್ಲ. ಅದಕ್ಕೆ ಇಲ್ಲಡಿಲ್ಲಿ ಆಕಿಗೆ ಮಕ್ಕಳು ಮರಿನೂ ಆಗೋದಿಲ್ಲ, ನಾ ಹೇಳ್ತೀನಲ್ಲ. ಅಲ್ವೇ ಅಮ್ಮ, ನೀ ಹೇಳ್ತಿದಿ, ನಿನಗೆ ಹೆಂಗ್ ಗೊತ್ತ? ನೀನೇನ್ರ ದೇವ್ರನ? ಆಕಿ ಮಕ್ಕಳು ಮರಿ ಆಗಲ್ಲ ಅಂತ ಇಷ್ಟು ಖಡಾಖಂಡಿತವಾಗಿ ಹೇಳ್ತೀಯಲ್ಲ, ನೀನೇನ್ ದೇವ್ರನವ? ನನಗೆ ಗೊತ್ತಾಗದಿಲ್ಲನ? ಸುಮ್ಮನೆ ವಯಸ್ಸು ಕಳ್ಸಿ ನಾನು. ಆಕಿ ತಿಂಗಳ ತಿಂಗಳ ಆಗುದೇ ಇಲ್ಲ. ಅದಕ್ಕ ಎಲ್ಲ ನಾಟಿ ಔಷಧಿ, ಅದ ಔಷಧಿ, ಇದ ಔಷಧಿ ಅಂತ ಮಾಡ್ಸ್ಯಾರ. ನಾನು ಮನ್ಯಾಗಿದ್ದಕ್ಕಿ ನನಗೆ ಗೊತ್ತಾಗೋದಿಲ್ಲನ? ನೀನು ಬಾರಿ. ಮತ್ತ ಆಮೇಲೆ ಆಕಿನೂ ಈಕಿ ಹಂಗ ಗೊಡ್ಡಾದ್ರ ಏನು ಮಾಡ್ತಿದ್ದಿ? ಬೇಯಮ್ಮ, ದೊಡ್ಡಕ್ಕೆ ಅಂತ ಮರ್ಯಾದೆ ಕೊಟ್ಟು ಮಾತಾಡಕತ್ತೀನಿ ನಿನಗ, ಬಗ್ಗಿನ ಹರಿಯೋದಿಲ್ಲ. ನೀನೇನ್ರ ಏನ್ರ ನುಡಿ ಎಂಬೆ ನನಗ ಗೊಡ್ಡಂತೀಯಲ್ಲ ನನ್ನ ಮನೆ ಮುಂದನ ಬಂದ. ಅಯ್ಯ, ನೀನು ಬಾರಿ ಬಿಡು. ನೋಡವ, ನೀನ್ ಒಳ್ಳೇದಕ್ಕೆ ಇಲ್ಲಿವರೆಗೂ ಹೇಳಕ್ ಬಂದೀನಿ. ಇದ್ದಿದ್ದಂಗ ಹೇಳೋದು ನನ್ನ ಗುಣ, ಹೇಳಿನಿ. ನಿನ್ ಇಷ್ಟ, ಇನ್ನು ನೀನುಂಟು ನಿಮ್ಮ ಅಣ್ಣ ಉಂಟು, ನಾ ಇನ್ನೇನು ಹೇಳಲ್ಲ ಅದ್ರದ್ದು. ಇರೋ ವಿಷಯ ಹೇಳಿದ್ ಹಂಗ ಎದ್ ಬಂದ್ ಎದಿಗೊದ್ದಂಗ ಹೇಳಿದೆ. ಯವ್ವ, ಏನ ಆಗು ಕಲ್ಯಾಣಕ್ಕ ಅಡ್ಡ ಬರ್ಬೇಕಂತಂದ ನಿನ್ನಂತ ಇರ್ಬೇಕು ನೋಡು. ನಿನ್ ಸ್ವಂತ ಮೊಮ್ಮಗಳಂದ್ರೆ ಏನು ಮಗನ ಮಗಳ ಏನು ಮಗಳ ಮಗಳ? ಯವ್ವ, ನನ್ನ ಮಗನ ಮಗಳ. ಸುಳ್ಳು ಹೇಳ್ತಾರ ಯಾರ ಬಂದ? ನಿಮ್ದು ಬಾರಿ ನಂಬ್ಕೊಂಡು ಕುತ್ಕೋತಿದ್ರು ಕುತ್ಕೋರಿ. ನೋಡು, ನೀವು ತಿಳ್ಕೊಂಡಂಗ ನಮ್ದು ಆಸ್ತಿಲ್ಲ, ಅಂತಸ್ತಿಲ್ಲ, ಅಡುವಿಲ್ಲ, ಮತ್ತೊಂದಿಲ್ಲ, ಏನೇನೇನೇನೇನು ಇಲ್ಲ. ಒಂದ್ ಗೇಣ ಭೂಮಿ ಐತಿ, ಆ ಗೇಣ ಭೂಮಿನ ನನ್ನ ಮಗ ಪಡ ಗೆಡು ಕುಂತಾನ. ಅಂತ ಮನಿಯಿಂದ ಹೆಣ ತಗೊಂಡು ಏನ್ ಮಾಡ್ತಿ? ಬಂಗಾರದಂಗದ ನಿಮ್ಮ ಅಣ್ಣ. ನಾ ನೋಡಿಲ್ಲ ಮಾಸ್ತರ್ ನನ್ನ ಊರಾಗ, ನಾ ನೋಡೀನಿ ನೋಡು. ನನ್ನ ಮಗಳು ಬೇಷದ, ನನ್ನ ಮಗಳು ಎಲ್ಲ ನಿಮ್ಮ ಅಣ್ಣಗ ಏನಂತಾರ, ದೇವ್ರ ಮಾಡಿರೋ ಜೋಡಿ ಇದ್ದಂಗೆ ಇರ್ತಾರ. ಮ್ಯಾಗ ದೇವ್ರ ನಾಲ್ಕು ಮಾಲೆ ಹಾಕಿ ಬಂದಂಗ ಐತಿ ನನ್ನ ಮಗಳು. ನಾನು ಬೇಕಾರ ವರದಕ್ಷಿಣೆ ಅಂತಂದು ನೀ ಏಟ್ ಕೇಳ್ತಿ ಅಟ್ ಕೊಡ್ತೀನಿ. ಹೆಂಗಾರ ಮಾಡಿ ಏನಾರ ಮಾಡಿ ನನ್ನ ಮಗಳು ಕಮಲಿ ನಿಮ್ಮ ಅಣ್ಣನ್ನ ಭಾಳ ಇಷ್ಟಪಟ್ಬಿಟ್ಟಾಳ. ನೋಡ್ದಾಗಿದ್ದನು ಮದುವೆ ಆದ್ರ ಅವನ್ನ ಮಾಸ್ತರ್ನ ಅಂತ ಕುಂತಾಳ. ಆಕೆ ಅಂತೂ ಏನು ಕೊಡುದಿಲ್ಲ. ಈಗ ನಮ್ಮ ಮನ್ಯಾಗನು ಇಲ್ಲ ನನ್ನ ಸೊಸಿ, ಗಂಡನ ಜೊತೆಗೂ ಇಲ್ಲ. ಗಂಡ ಬಿಟ್ಟಕ್ಕಿ ನಾಳೆ ನಿಮಗೂ ಬರ್ತದ ಮಾತು. ಗಂಡ ಬಿಟ್ಟಕ್ಕಿ ಮಗಳು ಮಾಡ್ಕೊಂಡು ನೀವೇನ್ ಮಾಡ್ತೀರಿ? ನಿಮ್ಗೆ ಅನು ಆಪತ್ತಂದ್ರ ಯಾರಕ್ಕಾರ? ಈಗ ನನ್ನ ಮಗಳೇನ್ರ ನೀ ಮದುವೆ ಆದೆ ಅಂದ್ರ ಅನುವಿಗೆ ಆಪತ್ತಿಗೆ ಎಲ್ಲದಕ್ಕೂ ನಾ ಬರ್ತೀನಿ. ಏನ ಆಮೇಲೆ ಇನ್ನೊಂದು ವಿಷಯ ಗೊತ್ತ ನಿನಗ? ನನಗ ನಾಟಿ ಔಷಧಿ ಕೊಡಕ್ ಬರ್ತಾ, ನಿನಗೆ ಯಾಕೆ ಮಕ್ಕಳಾಗಿಲ್ಲ ಅಂತ ನಾ ಹೇಳ್ತೀನಿ ಬೇಕಾರ. ನನಗಾಗ್ಲಿಲ್ಲ, ಬಗೆಹರಿಲಿಲ್ಲ, ನನಗೊಬ್ರು ಗೊತ್ತಿರೋ ಅಜ್ಜರದಾರ, ಅಲ್ಲಿ ಕರ್ಕೊಂಡು ಹೋಕ್ಕಿನಿ. ಒಂದ ಒಂದ ಅಜ್ಜ ಒಂದ್ ನಿಂಬೆ ಹಣ್ಣು ಮಾರ್ತಿ ಅಂದ್ಬಿಟ್ರು ಮುಗಿದೋತು ನಿನಗ. ಇಲ್ಲಡಿಲಿ ಏಸ್ ಮಕ್ಕಳು ಸಾಕನ್ನವರೆಗೂ ಹಾಗ ಮಕ್ಳು ಅಕ್ಕ ಇರ್ತಿರ್ತಾವ. ಆಕೇನ್ ಯಾವ್ದಾರ ಮಸೀನ್ ಗಿಸಿನ್ ನಾನು ಮಕ್ಳು ಅಕ್ಕ ಇರ್ತಾವಂತೀಯಲ್ಲ. ಯವ್ವ, ವಯಸ್ಸಾಗೈತಿ, ಅದ್ರಾಗ ಉಳ್ಳಾಗಡ್ಡಿ ತಿನ್ನೋ ಜನ ನಾಲ್ಗಿ ಹೊಳ್ಳುದಿಲ್ಲವ. ಆತ ಈಗ ಯಾಕವ? ಈಗ ನೋಡು, ನೀ ಏಟಂತಿ ಆಟ್ ಕೊಡ್ತೀನಿ. ಏನು ನನ್ನ ಮಗಳಿಗೆ ಅಂತ ನಾನು ಜಗ್ಗ ಬಂಗಾರ ಮಾಡ್ಸಿಟ್ಟೀನಿ. ಬೇಕಾರೆ ಅದು ಏನೈತಲ್ಲ ನಂದು ಭೂಮಿ, ಅದನ್ನು ಬೇಕಾರ ನಿಮ್ಮ ಅಣ್ಣನ ಹೆಸರು ಬರೆದು ಕೊಡ್ತೀನಿ. ಆಮೇಲೆ ಒಡವಿ, ಬಂಗಾರ, ಬಾಂಡೆ ಗಿಂಡೆ, ವರೋಪಚಾರ ಎಲ್ಲ ಕೊಟ್ಟು ಚಂದಾಗ ಮದುವೆ ಮಾಡ್ತೀನಿ. ಏನಂತಿದಿ?
ನೋಡವ್ವ, ಒಬ್ರೊಬ್ರು ಕಾಲಗುಣದಿಂದ ಚಂದಗ ಮಕ್ಳಕ್ಕಿರ್ತಾರ. ನಿನಗೂ ಮಕ್ಕಳಾಗಬೇಕು ಅಂತ ಅನಿಸ್ತು ಅಂದ್ರ ಹೇಳ್ತೀನಿ ಕೇಳು, ನೀನು ನನ್ನ ಮಗಳ ಮದುವೆ ಆಗು. ನನ್ನ ಮಗಳು ಎಂಥ ದಶಗುಣದಕ್ಕದಾಳ ಗೊತ್ತನ? ಅಯ್ಯಯ್ಯೋ, ಆಕೆ ಎಷ್ಟು ಅದೃಷ್ಟವಂತಿ, ನಮ್ಮ ಮನ್ಯಾಗ ಯಾರೂ ಇಲ್ಲ ಇಲ್ಲ ನಮ್ಮ ಕಮಲಿ ಅಷ್ಟು. ಅದಕ್ಕೆ ಹೇಳೋದು ಕೇಳು, ಈಗ ಹೆಂಗಂಗ ಆಗಿ ನನ್ನ ಮಗಳು ದೊಡ್ಡ ದೊಡ್ಡ ಮಗಳು ವಿಮ್ಲಂದು ದೊಡ್ಡ ಮನೆ ಕೊಟ್ಟಿನಿ. ನೀನು ನೋಡ್ಬೇಕು ಅವ್ರದ್ದು ಸಂಭ್ರಮನ. ಹತ್ತೂರಿನ ಜಮೀನ್ದಾರ ಬೇ ಅಂತರಿ ಕೊಟ್ಟಿನಿ. ಅವರು ನಮ್ಮ ಎಡಬಲ ನೋಡ್ಕೋತಾರ. ನಾಳೆ ನಿಮ್ದು ಅನು ಆಪತ್ತಂದ್ರ ಅವರು ಬರ್ತಾರ, ನಾವು ಬರ್ತೀವಿ. ನನ್ನ ಸೊಸಿ ಮಗಳನ್ನೇನ್ರ ಮದುವೆ ಆದಿ ನನ್ನ ಮೊಮ್ಮಗಳನ್ನ, ಏನಿಲ್ಲ ನೋಡು, ಏನೇನೂ ಇಲ್ಲ ನಿನಗ. ಖಾಲಿ ಒಂದು ಚಿಪ್ಪು, ಆಕಿ ಜೊತೆ ನೀವು ಚಿಪ್ ಹಿಡ್ಕೊಂಡ್ ಕುಂದ್ರದು. ಈಗ ಎಂತ ಮನೆಗಿದ್ಲು ಹೋಗಿದ್ರಲ್ಲ, ಒಂದಿಟ್ಟೇನೋ ಸುಣ್ಣ ಬಣ್ಣ ಬಳ್ದಾಳ ಅಂತಾಳ ನೋಡಿ. ನಾನು ಸಾರ್ಸಿ ಮಣ್ಣು ಮೆತ್ತಿ ಏಟು ಏಟ್ ನಿಲ್ಲತ್ತವ ಮಣ್ಣು ಮೆತ್ತಿದ ಮನಿ ಹಳೇದು. ಆಮೇಲೆ ಇನ್ನೊಂದು ವಿಷಯ ಗೊತ್ತಾನೇವ ನಿನಗ? ಅವ ಶಾನ್ ಬೋಗದನಲ್ಲವ, ಶಾನ್ ಬೋಗನ್ ಜೊತೆಗೆ ಐತಿಕಿ ವ್ಯವಹಾರ ನನ್ನ ಸೊಸಿದು. ಅಂತಾದ ಗುಣದಕ್ಕಿನ್ ತಗೊಂಡೋಗಿ ಅಂತ ಹೀನ ಸೊಸಿನ್ ತಗೊಂಡ್ ಆಕಿ ಮಗಳು ತಗೊಂಡು ನೀನು ಏನ್ ಮಾಡ್ತೀವ? ಆ ಹೇಳದ್ ಕೇಳು, ನನ್ನ ಮಗಳು ಬಂಗಾರದಂಗ ಐತಿ. ಬೇಕಾರ ನಾಳೆ ಕರ್ಕೊಂಬಾ, ನಿಮ್ಮ ಅಣ್ಣಗ್ ಬುದ್ಧಿ ಹೇಳಿ. ಏನ ನಿನ್ನ ಗಂಡದನ್ನು ಕರಿಬೇಕಾರ ಹೇಳ್ತೀನಿ ತಗುನು.
ಅಮರ, ನಾನಾದೀನ್ರಿ, ನಮ್ಮ ಮಾವರಿಲ್ಲ.
ನೀನು ಇಲ್ಲೇ ಅದೇನಪ್ಪ? ಭಾಳ ಚಲೋ ಆತ್ ಬಾ. ನಿನಗೂ ಒಂದಿಟ್ಟು ನಿನ್ ಜೊತೆಗೂ ಮಾತಾಡ್ಬೇಕಾಗಿತ್ತ. ನಾ ಹೋಗಿದ್ನಲ್ಲಿ ನಿನ್ನ ಮನಿ ಹತ್ರ, ಮನಿ ಬೀಗ ಹಾಕಿತ್ತ. ನನಗೇನ್ ಗೊತ್ತ ಇಲ್ಲೇ ಬಂದಿರ್ತಿ ಅನ್ನೋದು. ಚಲೋನ ಆತ್ ಬಾ. ನಿನ್ನೂ ಹುಡ್ಕೊಂಡು ನಿಮ್ಮ ಅಕ್ಕನ ತಂಗಿನ ಆಕಿನೂ ಹುಡ್ಕೊಂಡು ಬಂದಿನಿ. ಕರ್ದು ಬಿಡು ನಿಮ್ಮ ಮಾವನ್ನ, ಅಷ್ಟ್ರು ಕೂತ್ ಮಾತಾಡೋನು ನೋಡಪ್ಪ.